ಯಾರೂ ಕೂಡ ಅಪಮೃತ್ಯು ಸಂಭವಿಸುವುದಿಲ್ಲ, ಸುಭಿಕ್ಷೆ ನಿರಂತರವಾಗಿರ್ತದೆ. ಎಲ್ಲಿ ಆ ದೇವರನ್ನು ಶ್ರದ್ಧೆಯಿಂದ ಪೂಜೆ ಮಾಡ್ತೀವೋ ಅಲ್ಲಿ ಇದೆಲ್ಲ ಸಿಗ್ತದೆ ಅಂತ. ಹಾಗಿದ್ರೆ ಏನು ಮಾಡಬೇಕು ಅಂದರೆ ಶ್ರದ್ಧೆ ಮತ್ತು ಭಕ್ತಿ ಎರಡು ಮಾತ್ರ ಅಲ್ಲಿ ಇರಬೇಕು. ನಾವು ಎಷ್ಟು ವೈಭವ ಮಾಡ್ತೇವೆ ಅನ್ನುವುದಕ್ಕಿಂತ ಶ್ರದ್ಧೆ ಭಕ್ತಿ ಎಷ್ಟಿದೆ ಅಷ್ಟು ಅದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ದುರ್ಗಾ ಸಪ್ತಶತಿಯಲ್ಲಿ ಒಂದು ಮಾತು ಬರ್ತದೆ, ಏನಂತಂತ ಹೇಳಿದರೆ ಅಮ್ಮನವರೇ ಅಪ್ಪಣೆ ಕೊಡ್ತಾರೆ, ಪೂಜೆ ಮಾಡೋದು ಏನು ಲಾಭ ಅಂತ. ಸ್ತುತ ಸಂಪೂಜಿತ ಪುಷ್ಪೈ ಧೂಪಗಂಧಾದಿಭಿಸ್ತತ ದದಾತಿ ವಿತ್ತಂ ಪುತ್ರಾಂಶ್ಚ ಮತಿಂ ಧರ್ಮೇ ಗತಿಂ ಶುಭಾಂ. ಅಮ್ಮನವರ ಪೂಜೆಯನ್ನು ಅತ್ಯಂತ ಶ್ರದ್ಧೆಯಿಂದ ನಾವು ಮಾಡಿದ್ದೇ ಆದರೆ ದದಾತಿ ವಿತ್ತಂ, ಸಂಪತ್ತನ್ನು ಅನುಗ್ರಹ ಮಾಡ್ತಾಳಂತೆ. ಸಂಪತ್ತನ್ನು ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಂಪತ್ತನ್ನು ಅನುಗ್ರಹ ಮಾಡ್ತಾಳೆ. ಸಂಪತ್ತು ಮಾತ್ರ ಕೊಟ್ಟರೆ ನೆಮ್ಮದಿ ಇರೋದಿಲ್ಲ, ನೆಮ್ಮದಿಯನ್ನು ಕೊಡ್ತಾಳೆ. ಹಾಗೆ ಸಂಪತ್ತು ಅನುಭವಿಸಲಿಕ್ಕೆ ಸಂತತಿ ಇದ್ದರೆ ಮಾತ್ರ ನಮಗೆ ಆನಂದ ಉಂಟಾಗ್ತದೆ. ಆ ದೃಷ್ಟಿಯಲ್ಲಿ ಸಂಪತ್ತನ್ನು ಅನುಗ್ರಹಿಸ್ತಾಳೆ. ದದಾತಿ ವಿತ್ತಂ ಪುತ್ರಾಂಶ, ಸಂತತಿ ಅವಿಚ್ಛಿನ್ನವಾಗಿ ಮುಂದುವರೆದುಕೊಂಡು ಹೋಗಲಿಕ್ಕೆ ಬೇಕಾಗಿರ್ತಕ್ಕಂಥ ಸತ್ಸಂತಾನವನ್ನು ಕೂಡ ಅನುಗ್ರಹ ಮಾಡ್ತಾಳೆ. ಸಂಪತ್ತನ್ನು ಅನುಭವಿಸಲಿಕ್ಕೆ ಸಂತತಿ ಮುಂದುವರೆದುಕೊಂಡು ಹೋದರೆ ಮಾತ್ರ ಅದು ಸದುಪಯೋಗ. ಆ ದೃಷ್ಟಿಯಲ್ಲಿ ಸಂಪತ್ತು ಸಂತತಿ ಎರಡನ್ನು ಅನುಗ್ರಹಿಸಿ ನಮ್ಮನ್ನು ಕಾಪಾಡ್ತಾಳೆ. ಸಂಪತ್ತು ಸಂತತಿ ಬೇಕಾದೆಲ್ಲ ಸಿಕ್ಕಿಬಿಟ್ರೆ ಮನುಷ್ಯನ ತಲೆ ಅವನ ಭುಜದ ಮೇಲೆ ಇರೋದಿಲ್ಲ, ತಿರುಗಿಸುವ ಹಸುವನ್ನು ನಮ್ಮ ಶ್ರೀಗಳು ಇರುವರು ತುಂಬಿಸಿದ್ದಾರೆ. ಈಗ ಹೊಟ್ಟೆ ಹಸು ತುಂಬಿಸುವ ಮಾತ್ರ ಕಾರ್ಯಕ್ರಮ. ಹಾಗಾಗಿ ಅದಕ್ಕೆ ಅಡೆ ಉಂಟು ಮಾಡೋ ಪ್ರಯತ್ನ ನಾನು ಉದ್ದ ಭಾಷಣ ಮಾಡಿ ಏನು ಮಾಡೋದಿಲ್ಲ. ಆದಷ್ಟು ಬೇಗ ಎರಡು ಮಾತ್ರ ನನ್ನ ಆಶೀರ್ವಚನವನ್ನು ನಾನು ಮುಗಿಸ್ತೇನೆ. ಅಮ್ಮನವರ ಪ್ರತಿಷ್ಠೆ ಆಗಿದೆ. ಶ್ರದ್ಧೆಯಿಂದ ನೀವೆಲ್ಲ ಇಲ್ಲಿ ಬಂದು.
ಆಗಿರ್ತಕ್ಕಂಥ ದೇವಾಲಯಕ್ಕೆ ಅಂಥ ವಿಧಿವಿಧಾನಗಳು ಸಲ್ಲಿದ್ದಾವೆ. ಅಂತಹ ಒಂದು ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥದ್ದು ಕೂಡ ಬಹಳ ಮುಖ್ಯವಾಗಿದೆ. ಇವತ್ತು ಭವ್ಯವಾಗಿರ್ತಕ್ಕಂಥ ದೇವಾಲಯ ಆಗಿದೆ. ಯಾರ್ಯಾರು ಏನೇನು ಸಮರ್ಪಣೆ ಮಾಡಿದ್ದೀರೋ ಗೊತ್ತಿಲ್ಲ, ಆದರೆ ಒಂದು ದೇವಾಲಯ ಆಗುವಾಗ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು ಕೆಲವರು ಮಾತ್ರ ಇರ್ತಾರೆ. ಅವರ ಮುಖಾಂತರ ಅದಾಗ್ತದೆ. ಆಗಲಿಕ್ಕೆ ಕಾರಣ ಇರ್ತದೆ. ಯಾಕಂತ ಅಂದರೆ ಎಷ್ಟೋ ಹಿಂದೆ ಮಾಡಿದಂಥ ದೇವಾಲಯ ಜೀರ್ಣೋದ್ಧಾರ ಮಾಡಲಿಕ್ಕೆ ಇಲ್ಲಿಂದ ಹಿಂದೆ ಇದ್ದವರಿಗೆ ಆಗಲಿಲ್ಲ, ಮುಂದೆ ಬಂದವರು ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಆದರೆ ಸಮಕಾಲೀನದಲ್ಲಿರ್ತಕ್ಕಂಥ ನೀವುಗಳು ಅದನ್ನು ಮಾಡಲಿಕ್ಕೆ ಪ್ರೇರಕರಾದ್ರಲ್ಲ, ಬಹುಶಃ ನೀವೆಲ್ಲರೂ ಕೂಡ ಅತ್ಯಂತ ಭಾಗ್ಯವಂತರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ಯಾಕಂದರೆ ಅದು ಎಲ್ಲರಿಗೆ ಎಲ್ಲ ಕಾಲದಲ್ಲಿ ಸಿಗ್ತಕ್ಕಂಥದ್ದಲ್ಲ. ಅಂತಹ ಒಂದು ದೇವಾಲಯ ನಿರ್ಮಾಣ ಆಗಿದೆ. ಯಾಕಂತಂದರೆ ಇಲ್ಲಿ ಆ ದೇವಾಲಯ ನಿರ್ಮಾಣ ಆಗಿರ್ತಕ್ಕಂಥದ್ದಕ್ಕೆ ಯಾರು ಸಮರ್ಪಣೆ ಮಾಡಿ ತಮ್ಮ ಎಲ್ಲ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ನೀಡಿದಂಥ ಸಾಕಷ್ಟು ಜನರಿದ್ದೀರಲ್ಲ, ನಿಮ್ಮ ಆ ಸಮರ್ಪಣೆ ಹೇಗಾಗಿದೆ ಗೊತ್ತಾ? ಜೀವನದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಸೇವೆ ನಿಮ್ಮದು ಅಲ್ಲಿ ಸಲ್ಲಿರುತ್ತೆ. ನಮ್ಮ ಗುರುಗಳು ಒಂದು ಸಲ ನಮ್ಮನ್ನು ಕರೆದು ಒಂದು ಮಾತು ಹೇಳಿದ್ರು, ನೋಡು, ಮನುಷ್ಯನ
ದಿನ ಬೀಳ್ತಾ ಇತ್ತು. ಸ್ವಾಮೀಜಿಗಳು ಎರಡು ಒಂದೇ ದಿನ ಮಾಡೋದು ಬೇಡ, ಯಾಕೆಂದರೆ ಅವ್ರಿಗೂ ಒಂದು ಅವ್ರು ಮುಗಿಸಿ ನಾವು ಇಲ್ಲಿ ಬರೋದಕ್ಕೂ ನಮಗೂ ತೊಂದರೆ ಆಗ್ತದೆ, ಭಕ್ತಾದಿಗಳು ಬರೋದಕ್ಕೂ ತೊಂದರೆ ಆಗ್ತದೆ, ನೀವೊಂದು ದಿನ ಅವರೊಂದು ದಿನ ಇಟ್ಕೊಳ್ಳಿ ಅಂದಾಗ ನಿನ್ನೆ ನಗರಪೇಟೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಉತ್ಸವ ಆಗಿದೆ. ಇವತ್ತಿನ ದಿನ ನಮ್ಮ ನಾಯಂಡಹಳ್ಳಿಯಲ್ಲಿ ಉತ್ಸವ ಇದೆ. ನಾನು ಖಂಡಿತ ಬರ್ತೀನಿ ಅಂತ ಹೇಳಿ ಗುರುಗಳು ಭಾಳ ಪ್ರವಾಸದಲ್ಲಿರ್ತಾರೆ, ಆದರೂ ಸಹ ಒಂದು ಬಿಡುವು ಮಾಡಿಕೊಂಡು ಈ ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವ್ರಿಗೆ ಇವರ ಆಶೀರ್ವಚನವನ್ನು ನಾವೆಲ್ಲರೂ ಶ್ರದ್ಧೆಯಿಂದ ಕೇಳೋಣ.
ದೇವರನ್ನ ಪ್ರಾರ್ಥನೆ ಮಾಡಿಕೊಂಡ್ರೆ ಅಂದದ್ದೆಲ್ಲ ಆಗ್ತಂತ ನೀವೇನು ಹೇಳ್ತೀರಿ, ಅದೆಲ್ಲ ಸುಳ್ಳು. ಹೇಗೆ ಹೇಳ್ತಿ ಅಂದ್ರೆ, ನಾನು 2 ವರ್ಷ ಆಯ್ತು ಸರ್ ಪ್ರಾರ್ಥನೆ ಮಾಡ್ಕೊಳಕತ್ತೀನಿ, ನಾ ಅಂದದ್ದು ಆಗ್ತಾ ಇಲ್ಲ. ಏನು ಅನ್ಕೊಂತೀ ನೀವು ಸಾಯಿಲಂತಿ ಬೇಡ್ಕೊಳಕತ್ತೀನಿ. ಅದಕ್ಕೆ ನಾ ಮೊನ್ನೆ ಅರಮಾದನಹಳ್ಳಿಯಲ್ಲಿ ಮಾತಾಡುವಾಗ ಒಂದು ಮಾತು ಹೇಳಿದೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪಿ ಭವಿಷ್ಯತಿ. ನಾವು ಏನಾದರೂ ಬೇರೆ ಜಾಗದಲ್ಲಿ ಪಾಪದ ಕೆಲಸಗಳು ಮಾಡಿ ಬಂದಿದ್ರೆ ಅದು ಪುಣ್ಯಕ್ಷೇತ್ರಕ್ಕೆ ಬಂದಾಗ ಅದು ನಿವಾರಣೆ ಆಗ್ತದಂತ. ನಾವು ಏನಾದರೂ ಇಂಥ ಪುಣ್ಯಕ್ಷೇತ್ರದಲ್ಲಿ ಬಂದಾಗ ಏನಾದರೂ ಕೆಟ್ಟ ವಿಚಾರ ಮಾಡಿದರೆ ಜೀವನದಲ್ಲಿ ಎಂದೂ ಕೂಡ ಏಳೇಳು ಜನ್ಮದಲ್ಲಿನೂ ಕೂಡ ಆ ಪಾಪ ಹೋಗಂಗಿಲ್ಲ ಅಂತ ಇವತ್ತಿಂಥ ಪುಣ್ಯಕ್ಷೇತ್ರದಲ್ಲಿ ನಾವು ಬಂದೀವಿ. ಪೂಜ್ಯರ ಸಮ್ಮುಖದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಸಮಾಗಮದಲ್ಲಿ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವು ಏನಾದರೂ ಒಂದಿಷ್ಟು ಮನೆಗೆ ತಗೊಂಡು ಹೋಗ್ಬೇಕಾಗಿತ್ತಂದ್ರೆ ಪುಣ್ಯವನ್ನು ತೆಗೆದುಕೊಂಡು ಹೋಗ್ಬೇಕು, ಒಂದಿಷ್ಟು ಧರ್ಮವನ್ನು ತೆಗೆದುಕೊಂಡು ಹೋಗ್ಬೇಕು ಅಂತ ಪುಣ್ಯಕ್ಷೇತ್ರ ಅಂತಕ್ಕಂಥ ಇರ್ತಕ್ಕಂಥದ್ದೇ ಮನುಷ್ಯನಿಗೆ ಧರ್ಮ ಮತ್ತು ಸತ್ಯವನ್ನು ಹೇಳಲಿಕ್ಕೆ. ಮನೆಯಲ್ಲಿ ಒಬ್ಬ ಹೆಂಡತಿ ಹೇಳ್ತಾಳೆ, ಗಂಡ ಹೇಳಿದ್ನಂತೆ ಹೆಂಡತಿ, ನಾನು ನಿನ್ನೆ ರಾಮಾಯಣ ನಾಟಕ ನೋಡಿದೆ. ಹೆಂಡತಿ ಹೇಳಿದ್ನಂತೆ, ಹೇಗಿತ್ತು ನಾಟಕ? ಭಾಳ ಚೆನ್ನಾಗಿತ್ತು. ಗೊತ್ತಿರಲಿ, ಹೆಂಡತಿ ಹೇಳ್ತಾನೆ, ಏನು? ದಶರಥನಿಗೆ 3 ಜನ ಹೆಂಡತಿ. ಅವ ಯಾಕೆ ಹೇಳನಂತ ಆಕೆ ಗೊತ್ತಾಯ್ತು. ರಾಮಾಯಣ ಬಹಳ ಚೆನ್ನಾಗಿತ್ತು ನಾಟಕ, ದಶರಥನಿಗೆ 3 ಜನ ಹೆಂಡತಿ. ಹೌದ್ರಿ, ಒಳ್ಳೇದಾಯ್ತು. ಮತ್ತೆ ಬೆಳಗ್ಗೆ ಎದ್ದ, ನಿನ್ನೆ ನಾಟಕ ನೋಡಿದೆ, ದಶರಥನಿಗೆ 3 ಜನ ಹೆಂಡತಿ, ಒಳ್ಳೇದಾಯ್ತು. ಮೂರನೇ ದಿವಸ ಹೇಳ್ದ, ದಶರಥನಿಗೆ 3 ಜನ ಹೆಂಡತಿ. ಹೌದ್ರಿ ಗೊತ್ತು, ನಾನು ರಾಮಾಯಣ ಓದಿನಿ. ಯಾರ್ಯಾರು ಗೊತ್ತಾ? ಗೊತ್ತು, ಸುಮಿತ್ರ, ಕೌಶಲ್ಯ, ಕೈಕೇಯಿ. ಬಹಳ ಜನ. ಮರುದಿವಸ ಮುಂಜಾನೆ ಗಂಡಗೆ ಕೇಬಿಸಿದ್ಲಂತ, ನಾ ನಿನ್ನೆ ಮಹಾಭಾರತ ನಾಟಕ ನೋಡಿದೆ.